ಗುರುಗುಂಟಾ ಹೊರಪೇಟ್ ಮಠದಲ್ಲಿ ಗುರುವಾರ ಸಂಜೆ ಆರನೇ ವರ್ಷದ ಬೆಳ್ಳಿ ರಥೋತ್ಸವ ಧರ್ಮಸಭೆ. ಉಜ್ವಲ ಭವಿಷ್ಯಕ್ಕಾಗಿ ಸಂಸ್ಕಾರ ಸಂಸ್ಕೃತಿ ಎರಡು ಕಣ್ಣುಗಳಿದ್ದಂತೆ ಅಭಿಮತ ವ್ಯಕ್ತಪಡಿಸಿದ ಮಹಾಂತ ಶ್ರೀಗಳು. ಹೌದು, ಲಿಂಗಸ್ಗೂರು ಪಟ್ಟಣದಲ್ಲಿ ಜೀವನದ ಉನ್ನತಿಗೆ ಸಂಸ್ಕಾರ ಮತ್ತು ಸಂಸ್ಕೃತಿ ಎರಡು ಕಣ್ಣುಗಳು ಇದ್ದಂತೆ. ಅವುಗಳನ್ನು ಉಳಿಸಿ ಬೆಳೆಸಿದಾಗ ಮಾತ್ರ ನಾವು ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಲು ಸಾಧ್ಯ ಎಂದು ರಾಯಚೂರು ಜಿಲ್ಲೆ ಲಿಂಗಸ್ಗೂರು ತಾಲೂಕಿನ ಸಂತೆಕೆಲ್ಲೂರಿನ ಮಹಾಂತ ಶಿವಾಚಾರ್ಯ ಅಭಿಮತ ವ್ಯಕ್ತಪಡಿಸಿದರು. ಎಸ್ ಅವರು ಲಿಂಗಸ್ಗೂರು ತಾಲೂಕಿನ ಗುರುಗುಂಟಾದ ಕಪ್ಪರದ ಅಯ್ಯಪ್ಪ ಸ್ವಾಮಿ ಹೊರಪೇಟ ಮಠದಲ್ಲಿ ಆರನೇ ವರ್ಷದ ಬೆಳ್ಳಿ ರಥೋತ್ಸವದ ಅಂಗವಾಗಿ ಗುರುವಾರ ಸಂಜೆ ಮಠದ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಧರ್ಮಸಭೆಯನ್ನು ಉದ್ಘಾಟಿಸಿ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿ ಮಾತನಾಡಿದರು. ಸಮಾಜವನ್ನು ತಿದ್ದಿ ತೀಡಿ ಲೋಕಪೂಜ್ಯರಾಗಿ ಮೆರೆದು ಲಿಂಗೈಕ್ಯರಾದ ಜೀವಿತಾವಧಿಯ ಶ್ರೀಗಳ ಅಗಾಧವಾದ ಸೇವೆ ಮತ್ತು ಲೀಲೆಯಿಂದ ಜಾಗೃತ ಸ್ಥಳವಾಗಿ ಅವರ ಜಾತ್ರೆ ನಡೆಯುತ್ತಿರುವುದೇ ಇದಕ್ಕೆ ಸಾಕ್ಷಿ ಎಂದರು. ಅಂತಹ ಗುರುಗಳನ್ನು ಪಡೆದ ನೀವೇ ಧನ್ಯರು. ಪ್ರತಿಯಾಗಿ ಗುರುಕಾಣಿಕೆಯಾಗಿ ದಾನ, ಧರ್ಮ, ಸತ್ಯ, ನ್ಯಾಯ ಮತ್ತು ಶ್ರದ್ಧಾ ಭಕ್ತಿಯಿಂದ ನಡೆದುಕೊಂಡು ಭಗವಂತನ ಸಾಕ್ಷಾತ್ಕಾರ ಮಾಡಿಕೊಂಡು ಜೀವನ ಪಾವನವಾಗಿಸಿಕೊಳ್ಳಿ ಎಂದು ಸಲಹೆ ನೀಡಿದ್ದಾರೆ. ಮಕ್ಕಳಿಗೆ ಸಂಸ್ಕಾರಯುತ ಶಿಕ್ಷಣದ ಜೊತೆಗೆ ಕೃಷಿಯ ಅರಿವು ಮೂಡಿಸಲು ಪಾಲಕರಿಗೆ ಕರೆ ನೀಡಿದ್ರು. ಈ ಧರ್ಮಸಭೆಯಲ್ಲಿ ಆದರ್ಶ ರೈತರನ್ನು ಗುರುತಿಸಿ ಸನ್ಮಾನಿಸಿ ಗೌರವಿಸಿದ್ದನ್ನು ಶ್ಲಾಘನೆ ಮಾಡಿದ್ರು. ಧರ್ಮಸಭೆಯನ್ನುದ್ದೇಶಿಸಿ ಯಾದಗಿರಿ ಜಿಲ್ಲೆ ರಾಮಗಿರಿ ಹಿರೇಮಠದ ಕೊಟ್ರೇಶ್ ತಾತ, ಹೊರಪೇಟ್ ಮಠದ ಪ್ರಮುಖ ವೇದಮೂರ್ತಿ ಚನ್ನಯ್ಯ ಸ್ವಾಮಿ, ಲಿಂಗಸುಗೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗೋವಿಂದ ನಾಯಕ್, ಲಿಂಗಸುಗೂರು ವಾಲ್ಮೀಕಿ ನಾಯಕ ಸಂಘದ ಅಧ್ಯಕ್ಷ ಮಾಜಿ ಅಧ್ಯಕ್ಷ ನಂದೀಶ್ ನಾಯಕ್ ಮಾತನಾಡಿದ್ರು. ಸಭೆಯಲ್ಲಿ ಪ್ರಮುಖರಾದ ವೇದಮೂರ್ತಿ ರೇವಣಸಿದ್ದಯ್ಯ ಹೊರಪೇಟೆ ಮಠ, ಜಂಗಮರಹಳ್ಳಿಯ ಮೌನೇಶ್ ತಾತ, ಅಮರೇಶ್ ತಾತ, ವಿಶ್ವನಾಥ್ ಪಟ್ಟಣಶೆಟ್ಟಿ, ವೇದಮೂರ್ತಿ ರೇವಣಸಿದ್ದಯ್ಯ ಸ್ವಾಮಿ, ಆನಂದ್ ತುರ್ವಿಹಾಳ್, ಅಮರೇಶ್ ಗುತ್ತೇದಾರ್, ವಿಜಯಕುಮಾರ್ ನಾಯಕ್ ಮತ್ತಿತರರಿದ್ದರು. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದವರನ್ನು ಸನ್ಮಾನಿಸಿ ಗೌರವ ನೀಡಲಾಯಿತು. ವೇದಘೋಷರೊಂದಿಗೆ ಪಂಚಾಕ್ಷರಿ ಸ್ವಾಮಿ ಪ್ರಾರ್ಥ ಪ್ರಾರ್ಥಿಸಿದ ಈ ಕಾರ್ಯಕ್ರಮವನ್ನು ಶಿಕ್ಷಕರಾದ ಭೀಮಣ್ಣ ಸ್ವಾಗತಿಸಿದರೆ ಶಂಕರ್ ಅರಳಿ ನಿರೂಪಿಸಿದ್ರು. ಅಯ್ಯಪ್ಪ ತಾತ ಗದ್ದುಗೆ ಪ್ರಾಂಗಣ ಸುತ್ತ ಬೆಳ್ಳಿ ರಥೋತ್ಸವ ಬಹು ಅದ್ದೂರಿಯಾಗಿ ಜರುಗಿತು. ಇದಕ್ಕೂ ಪೂರ್ವ ಅಯ್ಯಪ್ಪ ತಾತ ಮೂರ್ತಿಯನ್ನು ಮಡ್ಡಿಕಾರಪೇಟೆಯ ಗದ್ದೆಮ್ಮ ದೇವಸ್ಥಾನದಿಂದ ಸಕಲ ವಾದ್ಯ ಮೇಳಗಳೊಂದಿಗೆ ಮೆರವಣಿಗೆಯಲ್ಲಿ ಮಠಕ್ಕೆ ತರಲಾಯಿತು. Anand Turvihal, N K S T V four news, Raichur.